ವೀಕ್ಷಕರೇ, ಬೆಟಗೇರಿ ಮಲ್ಲರಾಯನ ಕಟ್ಟೆ ಅಂತ ಏನು ನಾವು ಕರಿತೀವಿ, ಈ ಮಲ್ಲರಾಯನ ಕಟ್ಟೆ ಅಂತ ಯಾಕೆ ಕರೆದ್ರು ಅನ್ನೋದಕ್ಕೋಸ್ಕರ ಇಲ್ಲಿ ದೊಡ್ಡಾಟ ಆಡ್ತಾಯಿದ್ರು. ಈ ಮಲ್ಲರಾಯ ಅನ್ನುವಂಥವನು ಇಲ್ಲಿ ಒಂದು ವ್ಯಕ್ತಿ, ಇಲ್ಲೇನೋ ಒಂದು ವಿಜಯನಗರ ಕಾಲದೊಳಗೆ ಇಲ್ಲಿ ಏನು ವೀರುಗಲ್ಲುಗಳ ಸಮೂಹದ ಇಲ್ಲಿ ಒಂದು ಕಟ್ಟೆಯನ್ನು ಕಟ್ಟಿ ದಿನನಿತ್ಯ ಅವನು ದೊಡ್ಡಾಟ ಆಡಲಿಕ್ಕೆ ಏನು ಪ್ರೋತ್ಸಾಹ ಕೊಟ್ಟ, ಹೀಗಾಗಿ ಅವನ ಹೆಸರನ್ನ ಇಟ್ಕೊಂಡಿದ್ದಾರೆ. ಮಲ್ಲರಾಯನ ಕಟ್ಟೆ ದೊಡ್ಡಾಟ ಮೇಳ ಅಂತ ಏನು ಕರೆದ್ರು, ಆ ಮಲ್ಲರಾಯ ಏನು ವಿಜಯನಗರ ಕಾಲದ ಎಡಬಲದಲ್ಲಿ ಇದ್ದಂಥ ವ್ಯಕ್ತಿ, ಆ ಕಾಲದಿಂದಲೂ ಇಲ್ಲಿ ದೊಡ್ಡಾಟ ಆಡ್ಕೊಂತ ಬಂದಿದ್ದಾರೆ ಅಂತ ಹೇಳ್ತಾ, ಒಟ್ಟಾರೆ ಮಲ್ಲಾರಯನ ಕಟ್ಟೆ ದೊಡ್ಡಾಟ ಮೇಳ ಅಂತ ಕರೀಲಿಕ್ಕೆ ಕಾರಣ ಈ ಮಲ್ಲರಾಯನ ಕಟ್ಟೆಯ ಜೊತೆಗೆ ಇಡೀ ಬೆಟಗೇರಿಯ ಏನು 8-9 ಓಣಿಯೊಳಗೆ ಸುಧಾ ಇವತ್ತು ಹಾಡಕ್ಕಿ ಮನೆಗಳು ಅಂತ ನಾವು ನೋಡ್ತೀವಿ. ಈ ಹಾಡಕ್ಕಿ ಮನೆಗಳಂದ್ರೆ ದಿನನಿತ್ಯ ಅವರೇನು ಕೃಷಿ ಕಾಯಕ ಒಕ್ಕಲ್ತನಕ್ಕೆ ಹೋಗಿ ಉದ್ಯೋಗ ಮಾಡಿ ನೇಕಾರಿಕೆಯೊಳಗೆ ಏನು ನೇಕಾರಿಕೆ ಕೆಲಸ ಮಾಡಿ ರಾತ್ರಿ ಹೊತ್ತೊಳಗೆ ದೊಡ್ಡಾಟವನ್ನು ಆಡಲಿಕ್ಕೆ ಹಾಡಕ್ಕಿ ಮನೆಯೊಳಗೆ ಆ ದೊಡ್ಡಾಟದ ಅಂದರೆ ದೊಡ್ಡಾಟ, ಸಣ್ಣಾಟ, ಡಪ್ಪಿನಾಟ ಅಂತ ಏನು ಕರಿತೀವಿ, ಆ ದೊಡ್ಡಾಟಗಳನ್ನು ಏನು ಪ್ರಾಕ್ಟೀಸ್ ಮಾಡುವಂಥದ್ದು ಅಂದರೆ ಅವುಗಳನ್ನು ಏನು ಚೋಪುಡಿ ಅಂದ್ರೆ ನಾಟಕದಲ್ಲಿ ಬರ್ತಕ್ಕಂಥ ದೊಡ್ಡಾಟದಲ್ಲಿ ಬರ್ತಕ್ಕಂಥ ಸಂಭಾಷಣೆಯನ್ನು ಭಯಪಟ್ಟು ಮಾಡಲಿಕ್ಕೆ ಅವ್ರು ಉಪಯೋಗ ಮಾಡ್ತಕ್ಕಂಥ ಹಾಡಕ್ಕಿ ಮನೆಗಳು ಸಹ ಇವತ್ತು ಬೆಟಗೇರಿ ಭಾಗದೊಳಗೆ ಮಾತ್ರ ನಮಗೆ ಹೆಚ್ಚು ನೋಡ್ಲಿಕ್ಕೆ ಸಿಗ್ತಾವು ಅಂತ ಹೇಳ್ತಾ, ಒಟ್ಟಾಟ ಇಲ್ಲಿ ದೊಡ್ಡಾಟದ ಒಂದು ಕೇಂದ್ರ ಬೆಟಗೇರಿ ಅಂತ ಹೇಳಲಿಕ್ಕೆ ಇಲ್ಲಿ ಜಾನಪದ ವಿಶ್ವವಿದ್ಯಾಲಯದವರು ಬಂದಾಗ ಸುಧಾ ಇಲ್ಲೇನು ಹಾವೇರಿಯೊಳಗೆ ಗೋಟುಗುಡಿಯೊಳಗಿದೆ ಆ ಜಾನಪದ ವಿಶ್ವವಿದ್ಯಾಲಯದವರು ಸುಧಾ ಇಲ್ಲಿ ಬಂದು ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳ್ತಾ, ಒಟ್ಟಾರೆ ಈ ಬೆಟಗೇರಿಯ ದೊಡ್ಡಾಟ ಕೇಂದ್ರ ಮಲ್ಲರಾಯನಕಟ್ಟಿ ಮೇಳ ಅಂತ ಹೇಳ್ತಾ, ಇಲ್ಲಿ ಅನೇಕ ದೊಡ್ಡಾಟ ಕಲಾವಿದರು ಆಗಿ ಹೋದರು ಅಂತ ಹೇಳ್ತಾ, ಈ ಬೆಟಗೇರಿ ಮತ್ತು ಬಟ್ಟಕೇರಿ ಅಗ್ರಹಾರ, ಈ ಬೆಟಗೇರಿ ಯಾವ ರೀತಿ 9ನೇ ಶತಮಾನದಿಂದ ಇಲ್ಲಿಯವರೆಗೆ ಹೋರಾಟದಗಾರನ್ನ ಇಲ್ಲಿ ಸೃಷ್ಟಿ ಮಾಡಿಕೊಂಡಿದೆ. ಅನೇಕ ಹೋರಾಟಗಾರರು ಇವತ್ತಿಗೂ ಇದ್ದಾರೆ. ಈ ಬೆಟಗೇರಿಯ ಬಗ್ಗೆ ಏನು ಹೋರಾಟ ಮಾಡ್ತಾ ಇದ್ದಾರೆ, ಈ ಬೆಟಗೇರಿಯ ವೀರುಗಲ್ಲುಗಳ ಪರಂಪರೆಯನ್ನು ನಾವು ನೋಡ್ತಾ ಹೋದ್ರೆ ಇಲ್ಲಿ ಕೇವಲ 16 ವೀರುಗಲ್ಲುಗಳ ಸಂಗ್ರಹ ಒಂದು ಬಯಲು ವಸ್ತು ಸಂಗ್ರಹಾಲಯ ಇದ್ದರೆ ಪ್ರತಿ ಓಣಿ ಓಣಿಗಳಲ್ಲಿ ಸಹ ಅನೇಕ ವೀರುಗಲ್ಲುಗಳು ಇದಾವೆ ಅಂತ ಹೇಳ್ತಾ, ಆ ವೀರುಗಲ್ಲುಗಳನ್ನು ಏನೊಂದು ಛಾಯಾಚಿತ್ರದೊಂದಿಗೆ ಬರೇ ವೀರುಗಲ್ಲುಗಳ ಒಂದು ಸಂಖ್ಯೆ ಇಲ್ಲಿ 50ರಿಂದ 100ರವರೆಗೆ ಹೋಗ್ತದೆ ಅಂತ ಹೇಳ್ತಾ, ಆ 50 ವೀರುಗಲ್ಲುಗಳು ಯಾವ್ಯಾವ ಅನ್ನೋದ್ರ ಬಗ್ಗೆ ಪುಸ್ತಕವನ್ನು ಪ್ರಕಟಣೆ ಮಾಡಬೇಕಂತ ಹೇಳಿ ಈ ಬೆಟಗೇರಿ ಮಲ್ಲರಾಯನ ಕಟ್ಟೆ ಕುರಿತು ನನಗೆ ಏನು ಮಾಹಿತಿ ಸಿಕ್ಕಿದೆ ಆ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. ವೀಕ್ಷಕರೇ, ನನ್ನ ಹೆಸರು ಅದ ಕಟ್ಟಿಮನಿ ಅಂತ ಹೇಳ್ತಾ, ಮತ್ತೆ ತಾವು ನನ್ನನ್ನು ಕೇಳಿದರೆ ಅಥವಾ ನನ್ನನ್ನು ಸಂಧಿಸಿದರೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.